ಚಿಕ್ಕೋಡಿಯನ್ನ ಹೊಸ ಜಿಲ್ಲೆಯನ್ನಾಗಿ ಮಾಡಬೇಕು ಎನ್ನುವಂಥ ಕೂಗು ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಬೆಳಗಾವಿಯಿಂದ ಬೇರ್ಪಡಿಸಿ ಚಿಕ್ಕೋಡಿಯನ್ನ ಹೊಸ ಜಿಲ್ಲೆಯನ್ನಾಗಿ ಮಾಡ್ತಾರಾ? ಚಿಕ್ಕೋಡಿ ಜಿಲ್ಲಾ ರಚನೆ ಪ್ರಸ್ತಾವನೆ ಮತ್ತೆ ನೆನೆಗುದ್ದಿಗೆ ಹಾಗಾದ್ರೆ ಬಿದ್ದಿತ್ತ? ಚುನಾವಣೆಗೆ ಮಾತ್ರ ಸೀಮಿತವಾಯ್ತಾ ಜಿಲ್ಲಾ ಪ್ರಸ್ತಾವನೆ? ನಾವು ಅಧಿಕಾರಕ್ಕೇರಿದ್ರೆ ಚಿಕ್ಕೋಡಿ ಜಿಲ್ಲೆಯನ್ನ ರಚನೆ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳೇ ಹೇಳಿಕೆಯನ್ನ ಕೊಟ್ಟಿದ್ರು. ಆದರೆ ಈ ಘೋಷಣೆ ಚುನಾವಣೆಗೆ ಮಾತ್ರ ಸೀಮಿತ ಆಯ್ತಾ ಎನ್ನುವ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇದೆ. ಚಿಕ್ಕೋಡಿ ಅಥಣಿ ನೂತನ ಜಿಲ್ಲಾ ರಚನೆ ಪ್ರಸ್ತಾವನೆ ಇಲ್ಲ ಅಂತೇಳಿ ಕಾನೂನು ಸಂಸದೀಯ ಸಚಿವ ಹಾಗೇನೆ ಕಾನೂನು ಮತ್ತು ಸಂಸದೀಯ ಸಚಿವರಾಗಿರುವಂಥ HK Patil ಅಥಣಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಸರ್ಕಾರದ ಮುಂದೆ ನೂತನ ಜಿಲ್ಲೆ ರಚನೆ ಬಗ್ಗೆ ಯಾವುದೇ ರೀತಿಯ ಪ್ರಸ್ತಾವನೆಗಳು ಇಲ್ಲ. ಸಚಿವರ ಮಾತು ಕೇಳಿ ನಿರಾಸೆ ವ್ಯಕ್ತಪಡಿಸುವ ಜನರು ಕೂಡ ಇದ್ದಾರೆ. ಅಂತ ಹೇಳಿದ್ರೆ ಒಂದ್ ಕಡೆಯಲ್ಲಿ ಜಿಲ್ಲೆ ಆಗುತ್ತೆ, ಬೇರೆ ಜಿಲ್ಲೆ ಆಗಬಹುದು ಅಂತೇಳಿ ಅಂದುಕೊಂಡಿದ್ರು. ಆದರೆ ಜಿಲ್ಲೆ ಆಗಲ್ಲ ಎನ್ನುವಂಥದ್ದು ಮತ್ತೊಮ್ಮೆ ಅವರಿಗೂ ಕೂಡ ಗೊತ್ತಾದಂತೆ ಕಾಣ್ತಾ ಇದೆ. ಕಾದು ನೋಡಬೇಕು ಮುಂದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತೇಳಿ. ಒಂದು ಕಡೆಯಲ್ಲಿ ಚುನಾವಣೆ ಸಂದರ್ಭ ಜಿಲ್ಲೆ ಆಗುತ್ತೆ, ಚಿಕ್ಕೋಡಿಯನ್ನ ನೂತನ ಜಿಲ್ಲೆಯನ್ನಾಗಿ ಮಾಡ್ತಾರೆ, ಘೋಷಣೆ ಮಾಡಬಹುದು ಅಂತೇಳಿ ಎಲ್ಲರೂ ಕೂಡ ಲೆಕ್ಕಾಚಾರ ಹಾಕೊಂಡಿದ್ರು. ಆದರೆ ಅದು ಕಷ್ಟ ಸಾಧ್ಯ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಮಾತನಾಡೋಕೆ ಹೋರಾಟಗಾರರಾಗಿರುವಂತಹ ಚಂದ್ರಶೇಖರ್ ಹುಕ್ಕೇರಿ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ರೀ.
ಸರ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾಂ, ಕೇಳ್ತಿದ್ರಿ ಸರ್, ಹೇಳ್ರಿ ಸರ್.
ಎಸ್ ಸರ್, ಚಿಕ್ಕೋಡಿ ಜಿಲ್ಲೆ ರಚನೆ ಆಗಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ನಡೆದ್ವು. ಚುನಾವಣೆ ಸಂದರ್ಭ ಕೂಡ ಈ ವಿಚಾರ ಪ್ರಸ್ತಾಪ ಆಯಿತು. ಈಗ ಅದು ಆಗಲ್ಲ ಎನ್ನುವಂತ ಒಂದಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, 25 ವರ್ಷದಿಂದ ನಾವು ಹೋರಾಟ ಮಾಡತ್ತೀವ್ರಿ ಸರ್. ಯಾಕಂದ್ರೆ ಕರ್ನಾಟಕ ರಾಜ್ಯದಾಗ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ ರೀ.
ಹೌದು,
ತಮಗೆ ಗೊತ್ತದ ವಿಷಯ ಐತ್ರಿ. ಮತ್ತ ಕೆಲವು ಶಾಸಕರು ಏನೈತ್ರಿ, ಸರ್ಕಾರಕ್ಕ ಒತ್ತಡ ಹಾಕಿ 10 ಲಕ್ಷ ಜನಸಂಖ್ಯೆ ಇದ್ರು ಜಿಲ್ಲಾ ಮಾಡ್ಕೊಂಡಾರ್ರಿ.
ಹ್ಮ್ ಹ್ಮ್
ನಮ್ದು 50 ಲಕ್ಷ ಜನಸಂಖ್ಯೆ ಸರ್.
ಓಕೆ, 50 ಲಕ್ಷ.
ನಮ್ಗೆ ನ್ಯಾಯ ಸಿಗ್ಬೇಕಾದ್ರೆ 5 ಜಿಲ್ಲೆ ಆಗ್ಬೇಕು ಬೆಳಗಾವಿ ಒಡದ್ರಿ.
ಹ್ಮ್ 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 ಹ್ಮ್
ಆದ್ರೆ ನಾವು ಬೇಡಿದ್ದು 2 ಜಿಲ್ಲೆ ರೀ. ಒಂದು ಗೋಕಾಕ್ ಆಗ್ಬೇಕು, ಒಂದು ಚಿಕ್ಕೋಡಿ ಆಗ್ಬೇಕು.
ಓಕೆ.
ಆಮೇಲೆ ರೀ ಈ ಚುನಾವಣೆ ಪೂರ್ವದೊಳಗ ಚಿಕ್ಕೋಡಿ ಒಳಗ ಒಂದು ಕಾರ್ಯಕ್ರಮ ಆಯ್ತ್ರಿ. ನಿಮ್ಗೆ ಗೊತ್ತದ ವಿಷಯ ರೀ.
ಹೌದು.
ಅವಾಗ ವೇದಿಕೆ ಮ್ಯಾಗ ಎಲ್ಲಾರು ಇದ್ರಿ, ಯಾರು ಇಲ್ಲ ಅನ್ಬೇಡ್ರಿ, ಎಲ್ಲಾರು ಇದ್ರಿ. ಕಾಂಗ್ರೆಸ್ದವ್ರು ಎಲ್ಲಾರು ಇದ್ರಿ. ಅವ್ರು ಹೇಳಿದ್ರು ನಮ್ ಸರ್ಕಾರ ತರ್ರಿ, ಈ ಸಲ ನಾವು ಜಿಲ್ಲಾ ಮಾಡ್ತೀವಿ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರಿ.
ಹೌದು.
ಆದ್ರೂ ಜಿಲ್ಲಾ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಮಾಡ್ತೇವ್ ಮಾಡ್ತೇವ್ ಅಂತಿದ್ದಾರೆ. ಮುಂದ್ ನಮ್ಮ ಶಾಸಕ ಗಣೇಶ್ ಹುಕ್ಕೇರಿ ಅವರು ಮತ್ತು ಪ್ರಕಾಶ್ ಹುಕ್ಕೇರಿ ಅವರು ಪ್ರಯತ್ನ ಮಾಡಾತಾರ್ರಿ.
ಹ್ಮ್
ಸಾಕಷ್ಟು ಅವರು ಪ್ರಯತ್ನ ಮಾಡಾಕ್ತಾರ್ರಿ. ಆದ್ರೂ ಇನ್ನೂ ಆಗಾಕ್ ತಯಾರಿಲ್ಲ.
ಹೌದು.
ಮತ್ತ ನಮ್ಗೆಲ್ಲ ಅನ್ಯಾಯ ಆಗಾಕತೈತ್ರಿ.
ಹ್ಮ್ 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 ಹ್ಮ್
ಮತ್ ಮೊನ್ನೆ MP election ಒಳಗನ ಮಾತಾಡಿದ್ರು ನಾವು.
ಹೌದು.
ಅಭ್ಯರ್ಥಿಗಳಿಗೆ ಮಾತಾಡೋಣ ಪ್ರಯತ್ನ ಮಾಡೋಣ ಅಂದ್ರಿ. ಚುನಾವಣೆ ಆದ ನಂತರ ಇಲ್ಲಿ ನಾವು ಕಾಂಗ್ರೆಸ್ ಸೀಟ್ ತಂದೂರಿ ಚಿಕ್ಕೋಡಿಗೆ. ಅವಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು, ಅವರು ಸುಧಾ ಸ್ಟೇಟ್ಮೆಂಟ್ ಕೊಟ್ರಿ, ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಮಾಡ್ತೀವಿ ಅಂತೇಳಿ.
ಹೌದು.
ಇಷ್ಟೆಲ್ಲ ಇದ್ದಾಗನ ಒಬ್ಬರು ಜವಾಬ್ದಾರಿಯುತ ಕಾನೂನು ಸಚಿವರು ಅಥಣಿ ಒಳಗ್ರಿ ಯಾವುದೇ ಪ್ರಸ್ತಾಪ ಇಲ್ಲ ಅಂತ ಹೇಳ್ತಾರಂತಂದ್ರಿ ಬೇಜವಾಬ್ದಾರಿ ಉತ್ತರ ಅನಿಸ್ತೈತಿ ಸರ್.
ನಿಜ ಚಂದ್ರಶೇಖರ್ ಅವರೇ, ಇಲ್ಲಿ ಒಂದು ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಹುಟ್ಟುಕೊಳ್ಳುತ್ತೆ. ಸಾಕಷ್ಟು ವರ್ಷಗಳ ಹೋರಾಟ ಈ ಜಿಲ್ಲೆ ನಿರ್ಮಾಣದ ಹಿಂದೆ ಅಥವಾ ಜಿಲ್ಲೆಗಾಗಿ ಎಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೀರಾ, ನೀವು ಕೂಡ ಮಾಡ್ಕೊಂಡು ಬಂದಿದ್ದೀರಾ. ಆದ್ರೆ ಚುನಾವಣೆ ಬಂದಾಗ ಮಾತ್ರ ಈ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅಂತೇಳಿ ರಾಜಕೀಯ ಪಕ್ಷದವ್ರಿಗೆ ಗೊತ್ತಾಗತ್ತೆ. ಅಷ್ಟರವರೆಗೆ ಅಥವಾ ಚುನಾವಣೆ ಮುಗಿದ ಮೇಲೆ ಆ ವಿಚಾರ ನೆನಪಿಟ್ಬಿಡ್ತಾರೆ.
ಹೌದು ಸರ್.
ಏನ್ ಹೇಳ್ತೀರಾ ಈ ಬಗ್ಗೆ?
ಅಧಿಕಾರ ಬಂತಂದ್ರ ಮರ್ತು ಬಿಡ್ತಾರ್ರಿ.
ಹೌದು.
ಮತ್ತೆ ಮಾತು ಬದಲಾಯಿಸಿ ಬಿಡ್ತಾರ್ರಿ.
ಖಂಡಿತ.
ಜನ ಇಷ್ಟು ರೊಚ್ಚಿಗೆದ್ದಿದಾರ್ರಿ ನಮ್ದ, ಇಲ್ಲಿವರೆಗೆ ಸರ್ಕಾರ ಬದಲಾಯಿಸ್ತಿದ್ರು ನಾವು. ಇನ್ನು ಮುಂದೆ ಬರೋ ದಿವಸದಾಗ ವ್ಯಕ್ತಿಗಳನ್ನ ಬದಲಾಯಿಸೋ ಟೈಮ್ ಬರ್ತೈತ್ರಿ.
ಖಂಡಿತ ಖಂಡಿತ.
ಯಾಕಂದ್ರೆ ಚುನಾವಣೆ ಪೂರ್ವ ಒಂದು ಮಾತಾಡ್ತಾರ್ರಿ, ಚುನಾವಣೆ ಆದ ನಂತರ ಒಂದು ಮಾತಾಡಂತ ವ್ಯಕ್ತಿಗಳೇನಿದಾರ್ರಿ, ಅವ್ರನ್ನ ಬದಲಾವಣೆ ಮಾಡೋ ಸಮಯ ಬರ್ತೈತಿ ಸರ್.
ನಿಜ ನಿಜ ನಿಜ.
ಅದಕ್ಕೇನೈತಿ, ನಾವ್ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನ್ರಿ. ಜನ ಯಾನೇ ಒಂದು ಸಾರ್ವಜನಿಕವಾಗಿ ಒಂದು ಆಸೆ ಇಟ್ಟುಕೊಂಡ ನಿಮ್ ಸರ್ಕಾರ ತಂದಿರ್ತಾರ್ರಿ.
ಹೌದು.
ನಿಮ್ ಮಾತಿಗೆ ನಾವು ಬೆಲೆ ಕೊಟ್ಟಿರ್ತೀವ್ರಿ. ಜನರನ್ನ ಅಷ್ಟು ಮೂರ್ಖ ಅಂತ ತಿಳ್ಕೊಬೇಡ್ರಿ ದಯಮಾಡಿ.
ಖಂಡಿತ.
ಯಾಕಂದ್ರೆ ನೀವು ಆ ಅಧಿಕಾರದಾಗ ಇದ್ದಾಗ ನಾವು ಕಾಣಿಸಂಗಿಲ್ಲ, ಪಬ್ಲಿಕ್ ಕಾಣಿಸಂಗಿಲ್ರಿ. ಚುನಾವಣೆ ಬಂದ್ರೆ ಪಬ್ಲಿಕ್ ಕಾಣಿಸ್ತೈತ್ರಿ.
ನಿಜ ನಿಜ ನಿಜ.
ಅದಕ್ಕೆ ಈ ಪ್ರಕಾರ ವರ್ತನೆ ಸರಿ ಅಲ್ರಿ ಸರ್. ನೀವು ಅಧಿಕಾರದಾಗ ಇರ್ರಿ, ಅಧಿಕಾರದಾಗ ಇರ್ಲಿಕ್ಕಿರ್ಲ್ರಿ, ಒಂದೇ ಮಾತಿರ್ಬೇಕ್ರಿ.
ಹ್ಮ್ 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 ಹ್ಮ್
ಒಂದೇ ಮಾತ, ಒಂದೇ ವಚನ ಇರ್ಬೇಕ್ರಿ. ವಚನ ಭ್ರಷ್ಟ ಆಗ್ಬ್ಯಾಡ್ರಿ.
ಹೌದು.
ಮತ್ ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಸಿದ್ದರಾಮಯ್ಯ ಸಾಹೇಬ್ರು ಫೇಮಸ್ ಅದಾರ್ರಿ. ಅವ್ರ ಹೆಸರಿಗೆ ಕಪ್ಪು ಚುಕ್ಕಿ ತರಬೇಡ್ರಿ ಅಂತೇಳಿ ನಾ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ sir.
Yes yes, thank you Chandrashekhar ಅವರೇ, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.